ಎದೆಯಲ್ಲಿ ಶ್ರೀ ರಾಮನ ಭಕ್ತಿ. ಜೈ ಆಂಜನೇಯ, ಜೈ ರಾಯಣ್ಣ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮಗು ಆಟ ಆಡ್ತಾ ಬೀಳುತ್ತೆ, ಜೋರಾಗಿ ಅಳುತ್ತೆ. ಅಪ್ಪ ಸಮಾಧಾನ ಮಾಡಿ ಕಚ್ಗುಳಿ ಇಟ್ರೆ ಜೋರಾಗಿ ನಗುತ್ತೆ. ಗಂಡ ಹೆಂಡತಿ ಜಗಳ ಆಡ್ತಾರೆ, ಇನ್ನು ಮಾತಾಡಲ್ಲ ಅನ್ನೋ ತರ ಸುಮ್ನೆ ಕೂತ್ಕೊಂತಾರೆ. ಟಿವಿಲಿ ಒಂದ್ ಕಾಮಿಡಿ ಸೀನ್ ಬಂದ್ರೆ ಇಬ್ರು ಜೋರಾಗಿ ನಗ್ತಾರೆ. ಹಾಗಾದ್ರೆ ಆ ಮಗು ಅಳು ಎಲ್ಲಾರೋಯ್ತು? ಗಂಡ ಹೆಂಡತಿ ಜಗಳ ನಗುವಾಗಿ ಕನ್ವರ್ಟ್ ಆಗಿದ್ ಹೇಗೆ? ಯಾರ್ ಮನೆಗೂ ಸಂತೋಷನ ಯಾವ ಕಂಪನಿನೂ ಗಾಡಿಲಿ ತುಂಬಿಸ್ಕೊಂಡ್ ಬಂದು ಡೋರ್ ಡೆಲಿವರಿ ಕೊಡಲ್ಲ. ನಾವೇ ದುಃಖ ಕಳ್ಕೋಬೇಕು, ನಾವೇ.
ಸಂತನೆಂದರೆ ಯಾರು?
ಇತ್ತ ಮುಖ ಮಾಡಿಕೊಂಡ್ರೆ ಹೆಂಗಾಗ್ತದೆ?
ದಿವ್ಯತೆಯ ಅರಿತವನು.
ಯಾಕೆ ಇಲ್ಲಿರೋದು ಆಕಾಶ,
ಸಂತನೆಂದರೆ ಯಾರು?
ಮನೆಯಾಗಿದೆ ಇಲ್ಲ, ಇಲ್ಲಿ ಕಾಣಿಸ್ತದೆ ಆಕಾಶ.
ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು.
ಮನ್ಯಾಗ ಸೂರ್ಯಾಸ್ತ ಆಗ್ತದೇನು ಹೇಳಿ? ಮನ್ಯಾಗ ಕುಂತ್ರ ಸೂರ್ಯಾಸ್ತ ಆಗ್ತದೇನು? ಮಾರುಕಟ್ಟೆಗಿದ್ರೆ ಸೂರ್ಯಾಸ್ತ ಆಗ್ತದೇನು? ಎಂಥ ಅದ್ಭುತವಾದದ್ದಿದು. ಸುತ್ತ ಮುತ್ತ ಗಿಡ ಗಂಟಿ, ಮೇಲೆ ಆಕಾಶ, ಸೂರ್ಯ ಇದೀಗ ಬೆಳಕು ಚೆಲ್ಲಿ ಹೊರಡ್ತಾ ಹೋಗಿ ಹೋಗ್ತಾ ಇದ್ದಾನ. ಇನ್ನು ಮ್ಯಾಲೆ ಸುಮ್ಮನೆ ಆಕಾಶದೊಳಗೆ ಸುಂದರ ಸುಂದರ ನಕ್ಷತ್ರಗಳ ಬರ್ತಾವ. ಇದು ಆನಂದ ಪಡಬೇಕು ಮನುಷ್ಯ, ಇದು ಆನಂದ ಪಡುವಂಥ ಕ್ಷಣ ಇದು. ಸಹ ವೀರ್ಯಂಕರವಾವಹೆ, ಉತ್ಸಾಹದಿಂದ ನೋಡಬೇಕು, ಉತ್ಸಾಹದಿಂದ ಕೇಳಬೇಕು, ಉತ್ಸಾಹದಿಂದ ಕೆಲಸ ಮಾಡಬೇಕು. ಅದಕ್ಕೆ ವೀರ್ಯಂಕರವಾವಹೆ, ಸಂತೋಷದಿಂದ ಉತ್ಸಾಹದಿಂದ ನಾವು ಕರವಾವಹೆ, ಚೆನ್ನಾಗಿ ಕೆಲಸ ಮಾಡಬೇಕು. ಒಂದರ್ಥ, ನಾವು ಸಶಕ್ತರಾಗುವಂತೆ ನೀನು ಮಾಡಬೇಕು ಅಷ್ಟೇ. ಭಗವಂತನೇ ನಮ್ಮನ್ನು ಸಶಕ್ತ ಮಾಡು, ಅಶಕ್ತ ಆಗಬಾರದು, ಸೋಲಬಾರದು, ಗೆಲ್ಲಬೇಕು. ಮಾಡದೇ ಇರಬಾರದು, ಮಾಡಬೇಕು. ಮಾಡಿ ಉಣಬೇಕು, ಮಜಾ ಇರ್ತದೆ. ಬೇಡಿ ಉಣಬೇಕು, ಮಜಾ ಇರುವುದಿಲ್ಲ ಅಷ್ಟೆ ಅಲ್ಲವೇ? ಎಷ್ಟು ಮಜಾ ಇರ್ತದೆ. ಸ್ವಂತ ತಾನೇ ಒಂದು ಗಿಡಕ್ಕೆ ನೀರು ಹಾಕಿ ಚಲೋ ಮಾವಿನ ವೃಕ್ಷ ಬೆಳೆದ ಬಳಿಕ ಹಣ್ಣು ತಿನ್ನಾಗ ಸ್ವರ್ಗ ಕೆಳಗಿಳೀತದ. ಅದು ದಾರ್ಯಾಗ ಹೋಗಾಗ ಯಾರ್ದೋ ಮಾವಿನ ಗಿಡ ಏರಿ, ಅವ್ರು ಇರ್ಲಾರ್ದಾಗ ಏರಿ ಎಲ್ಲ ಹರ್ಕೊಂಡು ಕೆಳಗಿಳಿಯಾಗ ಅವ ಬಂದ ಅಂದ್ರೆ ಸ್ವರ್ಗ ಎಲ್ಲಿರ್ತದಲ್ಲ.
ಹೇಳು. ತನ್ನ ಗಿಡ ಇದ್ರೆ ಯಾರು ಬಂದ್ರೆ ಏನು, ಸಾಕ್ಷಾತ್ ದೇವರು ಬಂದರೆ ನೀ ಯಾರು ಅಂತ. ಯಾಕೆ? ನಾವು ಬೆಳೆಸೇವಿ ಗಿಡ, ನಾವು ಮಸ್ತಾಗಿ ಬೆಳೆಸೇವಿ, ಸುಂದರವಾದಂಥ ಗಿಡ ಇದು. ಇಷ್ಟೆಲ್ಲ ಹಣ್ಣ ಹಂಪಲುಗಳು, ಎಷ್ಟು ಸಂತೋಷ ಆಗ್ತದೆ ಒಂದೊಂದು ಹಣ್ಣ ಸವಿಯುವಾಗ, ಎಷ್ಟು ಮಜಾ ಇರ್ತದೆ. ಇದು ಸಹ ವೀರ್ಯಂಕರವಾವಹೆ ತೇಜಸ್ವಿನಾವಧೀತಮಸ್ತು. ಕೊನೆಗೆ ಅಂತಾನೆ ತೇಜಸ್ವಿನಾವಧೀತಮಸ್ತು, ಪರಮಾತ್ಮನೇ ತೇಜಸ್ವಿನೌ ಅವಧೀತಮಸ್ತು. ನಾವೇನು ತಿಳ್ಕೋತಾ ಇದ್ದೇವಿ, ಇದೇನು ಜ್ಞಾನ ಅಂತದೆ, ಇದು ತಲೆಯೊಳಗೆ ಅದು ಹೊಳಿತಾ ಇರಬೇಕು. ಜ್ಞಾನ ಬಾಡಬಾರದು, ಜ್ಞಾನ ಮಂದಾಗಬಾರದು, ಜ್ಞಾನ ಫ್ರೆಶ್, ತಾಜಾ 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 ಇರಬೇಕು. ಹಾಗೆ ಭಗವಂತನೇ ನಮ್ಮ ತಲೆಯೊಳಗೆ ಜ್ಞಾನ ಯಾವಾಗಲೂ ತಾಜಾ ಇರಲಿ. ತಿಳ್ಕೋಬೇಕು. ನೋಡಿ ಕಲಿತೇವಿ, ಕೇಳಿ ಕಲಿತೇವಿ, ಮಾಡಿ ಕಲಿತೇವಿ. ಎಲ್ಲ ಜೀವನ ಅಂದರೆ ಒಂದು ಬಗೆಯ ಕಲಿಯುವಿಕೆ. ಏನು ಕಲಿತೇವಿ, ಒಳ್ಳೇದು ಒಳ್ಳೇದನ್ನು ಏನು ಕಲ್ಕೋತೇವಿ, ಅದನ್ನು ಸುರಕ್ಷಿತವಾಗಿ ತಲೆಯೊಳಗೆ ನಾವು ಉಳಿಸಿಕೊಳ್ಳೋದು, ಅದು ಬೆಳಕಾ ಚೆಲ್ತಿರಬೇಕು ಒಳಗೆ. ಅವಧೀತಂ ತೇಜಸ್ವಿ ನೌ ಅವಧೀತಂ ಅಸ್ತು. ನಾವೇನು ಕಲಿತೇವಿ, ಕಲ್ತೇವಿ ಅಥವಾ ಕಲಿತೇವಿ, ಅದು ತೇಜಸ್ವಿಯಾಗಿರಬೇಕು, ತೇಜಪೂರ್ಣವಾಗಿರಬೇಕು, ಅದು ಸ್ವಚ್ಛ ಸ್ವಚ್ಛಾಗಿರಬೇಕು. ಆ ಕ್ಷಣದಲ್ಲಿ ಅದು ನಮ್ಮ ಕೈಗೆ ಸಿಗ್ತಿರಬೇಕು, ಯಾವಾಗಲೂ ತಾಜಾ ಇರಬೇಕದ. ತಾಜಾ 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 ಇರ. ತೇಜಸ್ವಿನಾವಧೀತಮಸ್ತು. ಕೊನೆಗೊಮ್ಮೆ ಬೇಡ್ಕೋತಾನೆ ಆ ಋಷಿ, ಬೇಡ್ತಾನೆ, ಮಾ ವಿದ್ವಿಷಾವಹೆ, ನನಗ ನಿಮಗ ಜಗಳ ಆಗೋದು ಬೇಡ. ಎಷ್ಟು ಚಲೋ. ಆವಾಗ ಆರು ಸಾವಿರ ವರ್ಷದ ಹಿಂದೆ ಯಾರು ಕೂಡ ಮಕ್ಕಳು ಕೂಡ ಹೇಳ್ತಾನೆ, ನಮಗ ನಿಮಗ ವಿರಸಾಗೋದು ಬೇಡ, ಯಾವುದೇ ಕಾರಣಕ್ಕೆ ವಿರಸಾಗೋದು ಬೇಡ. ಆಗ್ತದ ವಿರಸ, ಬಹಳ ಆಗ್ತದೆ, ಬಹಳ ಆಗ್ತದೆ. ಯಾವಾಗ ಗುರು ಗುರು ಅನ್ನೋದನ್ನು ಮರೆತ್ರ, ಶಿಷ್ಯ ಶಿಷ್ಯ ಅನ್ನೋದನ್ನು ಮರೆತ್ರ, ದೇವ ಅನ್ನೋದನ್ನು ಮರೆತ್ರ, ನಾವು ಅನ್ನೋದನ್ನು ಮರೆತ್ರ ಜಗಳ ಶುರುವಾಗ್ತದೆ.
ಮಾ ವಿದ್ವಿಷಾವಹೇ, ದ್ವೇಷ ಅನ್ನೋದು ನಮ್ಮಿಬ್ಬರ ಮಧ್ಯೆ ಸುಳಿದಾಡಬಾರದು. ನಡು ಬೆಂಕಿ ಸಹಿತ ಹಾಯೋದಿಲ್ಲ ಅಂತಿರ್ತ, ಏನೋ ಅನ್ನೋದಿಲ್ಲ, ಬೆಂಕಿ ಹಾಯೋದಿಲ್ಲ. ಅದು ಬೆಂಕಿ ಹಾಯಬಾರದು, ಸ್ವಚ್ಛ ಇರಬೇಕು. ಈಗ ನೀವು ಲಗ್ನ ಆಗಿರಿ, ನೀವು ಕೂಡಿರೋ ತಕ, ಇದು ಸಾಯೋ ತಕ ಕೂಡಿರಬೇಕಾಗ್ತದೆ. ಅಂಥದ್ರಾಗ ದಿನಾಲು ಜಗಳ ಮಾಡಕ್ಕೆ ಹತ್ತಿದ್ರೆ ಬದುಕು ಹೆಂಗೆ ಚಂದ ಆಗ್ತದೆ ಹೇಳಿ? ಅವರನ್ನು ನೀವು ತಿರಸ್ಕಾರ ಮಾಡೋದು, ನಿಮ್ಮನ್ನು ಅವರು ತಿರಸ್ಕಾರ ಮಾಡಿದರೆ ಮನ್ಯಾಗ ಸಂತೋಷ ಹೆಂಗರಳ್ತದೆ? ನೀವು ಸಿನಿಮಾ ನೋಡಿ ಬರೋದು, ಎಲ್ಲೆಲ್ಲರೇ ಹೋಗಿ ಬರೋದು, ನೀವು ಹಂಗಿಲ್ಲಲ್ಲ ಅನ್ನೋದು ಇದು ಹಂಗದ? ಅವರು ಅಂತಾರ ನಿಮ್ಮದು ಕನ್ನಡಿ ನೋಡ್ಕೋರಿ ನಿಮ್ಮದು ಅಂತ. ಐವತ್ತು ವರ್ಷ ಆಗ್ಯಾವ ಲಗ್ನ ಆಗಿ, ಇವ ಮುಪ್ಪು ಎಪ್ಪತ್ತು ವರ್ಷ ಆಗ್ಯಾನ, ಅವರು ಇಪ್ಪತ್ತೈದು ವರ್ಷದವ್ರು ಹಂಗೆ ಇರ್ಬೇಕತ್ ಇವ ತಲೆ ಹಾಕ್ಕೊಂಡು ಬೈಯಾಕ ಶುರು ಮಾಡ್ಯಾನ. ನೀ ಅವಾಗ ಹಿಂಗಿದ್ದೆ ಅಂದ್ರೆ ಮೊದಲು ಲಗ್ನನೇ ಆಗ್ತಿದ್ದಿಲ್ಲ ಅಂತ. ಮ ನೀನು ಹಿಂಗಿದ್ರೆ ನಾರೇ ಎಲ್ಲಿ ಆಗ್ತಿದ್ದೆ ಗೊತ್ತಿಲ್ಲ ಮನುಷ್ಯ. ಮಾವಿದ್ವಿಷಾವಹೇ, ನಮ್ಮಿಬ್ಬರ ಮಧ್ಯ ಏನೂ ಆಗ ಹೊಗೆ ಆಡಬಾರದು, ದ್ವೇಷದ ಹೊಗೆ ಆಡಬಾರದು, ದ್ವೇಷ ಮಾಡಬಾರದು. ದ್ವೇಷ ಎಲ್ಲರನ್ನ ನಾಶ ಮಾಡ್ತದೆ. ನನ್ನ ಹೆಂಗ ನಾಶ ಮಾಡ್ತದ, ನಿಮ್ಮನ್ನು ನಾಶ ಮಾಡ್ತದೆ. ಯಾವನೋ ಒಬ್ಬ ಹಚ್ಚಿದ ಬೆಂಕಿ ಊರೆಲ್ಲ ಸುಟ್ಟೋಗ್ತದೆ, ಆಗುದಿಲ್ಲ? ಪಾಪ ಅವ್ರದ್ದೇನು ತಪ್ಪಿರುವುದಿಲ್ಲ. ಏನೋ ಸಿರಿ ಸಿಗರೇಟ್ ಸೇದಿ ಒಗದ ಒಗದ ಅದು ಬಣಮಿಗೆ ಹತ್ಕೊಂಡು ಊರೆಲ್ಲ ಉರ್ಯಾಕ ಶುರುವಾಯ್ತು. ಇವ ಹೊಂಟ. ಹಿಂಗ ಯಾರೋ ಹಚ್ಚಿದ ಬೆಂಕಿ ಜಗತ್ತನ್ನು ಸುಟ್ಟಾಕ್ತದ. ದ್ವೇಷ ಸಾಮಾನ್ಯ ಅಲ್ಲ, ಎಲ್ಲವನ್ನ ನಾಶ ಮಾಡ್ತದ ದ್ವೇಷ. ಇಂಥ ದ್ವೇಷ ಗುರುಗಳಂತಾರೆ, ಶಿಷ್ಯ ಮತ್ತು ಗುರು ಇಬ್ಬರೂ ಕೂಡ ಅಂತಾರೆ, ಮಾ ವಿದ್ವಿಷಾವಹೆ. ಭಗವಂತನೇ, ನಮ್ಮಿಬ್ಬರ ಮಧ್ಯ ಈ ದ್ವೇಷ ಅನ್ನೋದು ತಲೆ ಹಾಕಬಾರದು, ಇದು ತಲೆ ಹಾಕಬಾರದು. ಅದು ಇತ್ತು ಅಂದ್ರೆ ಆಗೋದಿಲ್ಲ, ಜೀವನ ಚಂದ ಆಗೋದಿಲ್ಲ. ಕೊನೆಗಂತಾರೆ ಓಂ ಶಾಂತಿ ಶಾಂತಿ ಶಾಂತಿ. ಎಷ್ಟು ಚಲೋ ಮಾತಂತ. ಇಷ್ಟು ಮ್ಯಾಗಿನಂಗ ಆಯಿತು ಅಂದ್ರೆ ಜೀವನದಾಗ ಶಾಂತಿ ಸಿಗ್ತದಷ್ಟೆ.
ಈಗ ನೋಡ್ದೇವಲ್ಲ, ಸಹನ ಸಹನವು ಅವತು ಸಹನವು ಭುನಕ್ತು ಸಹ ವೀರ್ಯಂಕರವಾವಹೆ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೆ. ಐದು. ಇವು ಐದು ಆಯಿತು ಅಂದರೆ ಏನಾಗ್ತದೆ? ನಮ್ಮ ಜೀವನ ಶಾಂತಿಯಿಂದ ತುಂಬಿ ಹೋಗ್ತದೆ. ಮೂರು ಸಲ ಶಾಂತಿ ಅಂತ ಹೇಳ್ಯಾರ, ನನಗೂ ಶಾಂತಿ ಆಗ್ತದೆ, ಏನು ತಾವದಿರಿ ನಿಮಗೂ ಶಾಂತಿ ಆಗ್ತದೆ, ಏನು ದೂರ ಅದಾರಲ್ಲ ಅವ್ರಿಗೂ ಶಾಂತಿ ಆಗ್ತದೆ ಅಷ್ಟೆ. ಓಂ ಶಾಂತಿ ಶಾಂತಿ ಶಾಂತಿ. ಇದು ಶಾಂತಿ ಮಂತ್ರ. ಇದನ್ನು ಅನ್ನಬೇಕು ದಿನಾಲು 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 ಒಂದಿಷ್ಟು ಅನ್ನೋದು. ಅದಕ್ಕೆ ಇಲ್ಲೊಂದು ಪ್ರಾರ್ಥನಾ ಮಾಡೋದಿಲ್ಲ, ಬಂದು ಕೂಡಲೇ ಒಂದು ಮಾಡ್ತಾರೆ. ಅದು ಇದರಿಂದಲೇ ಶುರುವಾಗ್ತದೆ. ಒಂದು ಹತ್ತು ನಿಮಿಷ ಮೊದಲ ಪ್ರಾರ್ಥನೆ ತಾವೆಲ್ಲ ಮಾಡೋದು. ಯಾಕೆ? ಸುಮ್ಮನೆ ಮನಸ್ಸು ಸ್ವಚ್ಛ ಮಾಡ್ಕೊಳ್ಳಾಕ, ಮುಂದೆ ಒಂದು ತಾಸು ತಣ್ಣ ಕೂಡ್ರಾಕಷ್ಟೇ. ಏನು ನೀವೇನು ಒಂದು ತಿಂಗಳದಾಗ ಭಾರಿ ದೊಡ್ಡ ವಿದ್ವಾಂಸರಾಗಿ ಜಗತ್ತಿನಾಗ ಹಿಂಗೆ ಹೋಗ್ತೀರಿ ಅಂತಿಲ್ಲ, ಮತ್ತು ಅದು ಅವಶ್ಯನೂ ಇಲ್ಲ. ವಾದವರೆಲ್ಲ ಹಂಗೆ ಆಗ್ತಾರಂತಿಲ್ಲ. ಕೂತಲ್ಲಿಯೇ ಸಂತೋಷ ಪಡಬೇಕು. ಅಂಥದ್ದೊಂದು ಕಲಾ ಇಲ್ಲದೆ ಇದ್ದರೆ ಎಲ್ಲಿ ಹೋದರೆ ಏನು ಮಾಡೋದು? ಎಲ್ಲಿಗೆ ಹೋಗಿ ಏನು ಮಾಡೋದು? ಈಗ ಒಂದು ಅದ ಅಂತ ತಿಳ್ಕೊಳ್ಳಿ, ಒಂದು ಒಂದು ನಾಯಿ, ಅದಕ್ಕೆ ಹಗಲ ರಾತ್ರಿ ಅದು ಬರೇ ಒದರ್ತಾನೆ ಇರ್ತದಂತ ತಿಳ್ಕೊಳ್ಳಿ. ಅದನ್ನು ಯಾವ ಊರಿಗೆ ಹೋದ್ರೆ ಏನು ಮಾಡೋದು ಹೇಳಿ? ಎಲ್ಲಿಗೆ ಹೋದರೆ ಏನಾಗೋ? ಏ ಇದನ್ನು ಕಾಶಿಗೆ ಒಯ್ಯಿರಿ ಅಂತ, ಏನ ಲಂಡನ್ಗೆ ಒಯ್ಯಿರಿ ಅಂತ, ವಾಷಿಂಗ್ಟನ್ನಕ್ಕೆ ಒಯ್ಯಿರಿ ಅಂತ. ಆದ್ರೆ ಅದು ಅದೇ, it is a dog ಅಲ್ಲೇ. And also it is a barking dog and constantly barking dog. ಮಜಾ ಅದ. ಹಂಗೆ ಮನಸ್ಸೇ ಹದಗೆಟ್ಟ ಬಳಿಕ ಎಲ್ಲಿ ಹೋದರೆ ಏನದ? ಮನಸ್ಸು ಒಂದಿಷ್ಟು ತಣ್ಣಗಾದರೆ ಎಲ್ಲಿ ಕುಂತರ್ರೆ ಏನು ಆನಂದವಾಗಿರ್ತೇವೆ. ನೆಲಕ್ಕೆ ಕುಂತರ ಏನು, ಈಗ ನೆಲದ ಮ್ಯಾಗ ಕುಂತಿರಲ್ಲ, ಇನ್ನು ಸಾಮಾನ್ಯ ಏನದು? ಯಾವಾಗರೇ ಬಂದು ಕುಂತಿರ ಈ ಜಾಗದಾಗ ಎಷ್ಟು ಜನ ಇಡೀ ನಿಮ್ಮ ಜೀವನದಾಗ, ಇಡೀ ಈ ನಗರದ ಇತಿಹಾಸದೊಳಗೆ ಹಿಂಗೆ ನೆಲಕ್ಕೆ ಬಂದು ಕುಂತವ್ರು ಎಲ್ಲದಾರ? ಅದು ಈ ಜಾಗದಾಗ ಇಷ್ಟು ಜನ ಎಣಸಕ್ಕೆ ಬರುವುದಿಲ್ಲ, ಅಷ್ಟು ಜನ ಅದಾರ ಇಲ್ಲಿ. ಎಣಸಕ್ಕೆ ಬರುವುದಿಲ್ಲ ಅಷ್ಟು ಜನ. ಹೆಂಗೆ ಕೂತಾರ? ಯಾರೂ ಇಲ್ಲ ಅನ್ನಂಗೆ ಕುಂತಾರ. ಇದ ಅಧ್ಯಾತ್ಮ, ಇದೆ ತಣ್ಣಗಿರೋದು. ಇಲ್ಲಿ ಇಷ್ಟು ಸಾವಿರ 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 ಜನ ಅದಾರ, ಯಾರೂ ಇಲ್ಲ ಅನ್ನಂಗೆ ಅದಾರ. ಹಂಗೆ ಜೀವನದಾಗ ಏನೆಲ್ಲ ಇರೋಲ್ಲಕ್ಕೆ ಅದು ಇಲ್ಲ ಅನ್ನಂಗೆ ಆರಾಮ್ ಇರೋದೇ ಅಧ್ಯಾತ್ಮ ಅಷ್ಟೇ. ತಣ್ಣಗಿರೋ, ಗದ್ದಲ ಮಾಡಬಾರದು ಜೀವನದಾಗ. ನಮ್ದು ಹಂಗೆ ಆಗೋದಿಲ್ಲ. ಏನರೇ ಮಾಡಿ ಊರಾಗ ಗದ್ದಲ ಮಾಡಿ, ದೇಶದಾಗ ಗದ್ದಲ ಮಾಡಿ, ಎಲ್ಲನು ಮಜಾದಾಗ ಜಗತ್ತಿನಾಗ ಏನು ನಡೆದದ? ಬರೀ ಗದ್ದಲ ಮಾಡೋದು. ಏನದ ಅದ್ರಾಗ? ಎಲ್ಲ ದೇವ್ರು ಚಲೋ ಚಲೋ ಮಾಡಿ ಎಲ್ಲ ಚಂದಾಗಿರತ್ತ ಕಳಿಸಿಕೊಟ್ರೆ ಬರೀ ಗದ್ದಲ ಮಾಡ್ಕೋತ ಹೊಂಟೇವೆ ವಿನಃ ಇನ್ನೇನು ಮಾಡ್ದೇವಿ ಹೇಳಿ? ಅದಕ್ಕೆ ಆತ ಅಂದ, ಇದೊಂದು ಪ್ರಾರ್ಥನಾ ಮಾಡಬೇಕು, ಇದೊಂದು ಮಂತ್ರ ಅನ್ನಬೇಕು. ಎದ್ದು ಕೂಡಲೇ ಏನದು ಮಂತ್ರ? ಪರಮಾತ್ಮನೇ, ನಮ್ಮನ್ನ ಅಂದ್ರೆ ನಮ್ಮಿಬ್ಬರನ್ನ ನೀನು ರಕ್ಷಿಸು, ನಾವಿಬ್ಬರು ಸುಖವಾಗಿ ಬದುಕುವಂತೆ ನೀನು ಹರಿಸು, ನಮ್ಮ ಮೈಯಲ್ಲಿ, ಮಾತಿನಲ್ಲಿ, ಬುದ್ಧಿಯಲ್ಲಿ ಶಕ್ತಿಯನ್ನು ತುಂಬು. ನಾವೇನು ಕಲಿತದೇವಿ, ಸಂಗ್ರಹ ಮಾಡಿದೇವಿ ಜ್ಞಾನವನ್ನು, ಅದು ಯಾವಾಗಲೂ ತಾಜಾ ತಾಜಾ ಇರಲಿ. ನಾವು ಎಂದಿಗೂ ಜಗಳ ಮಾಡಬಾರದು. ಹೆಂಗೆ ಒಡೆಯುವಂಗ ಜಗಳ ಮಾಡಬಾರ್ದಂತಲ್ಲ, ಒಡೆಯುವಂಗ ಮಾಡಬಾರದು, ನಾಶವಾಗುವ ಹಾಗ ಮಾಡಬಾರದು, ದ್ವೇಷ ಮಾಡಬಾರದು. ಭಗವಂತನೇ, ಹೀಗ ನೀ ಮಾಡದೆ ಅಂದ್ರೆ ನಾನೂ ಶಾಂತನಾಗಿರ್ತೇನೆ, ಇವರೂ ಶಾಂತ ಆಗಿರ್ತಾರೆ, ಜಗತ್ತೆಲ್ಲ ಶಾಂತವಾಗಿರ್ತದೆ. ಅಂಥದಕ್ಕೆ ಜೀವನ ಅದು ಸ್ವರ್ಗ. ದೇವರು ತನ್ನ ಕಡೆ ಬರಲಿ ಅಂತ ನಮ್ಮನ್ನ ಕಳಿಸಿಲ್ಲ. ನೀವು ಭೂಮಂಡಲದಾಗ ಹಿಂಗೆ ಬದುಕ್ರಿ, ನಾ ನಿಮ್ಮ ಕಡೆ ಬರಬೇಕು, ಹಂಗೆ ಬದುಕ್ರಿ. ಇಷ್ಟಾಯ್ತಲ್ಲ, ಇದು ಪ್ರಾರ್ಥನಾ, ಇದು ಶಾಂತಿ ಮಂತ್ರ ಇದು. ಇನ್ನು ಮೇಲೆ ಶುರುವಾಗ್ತದೆ. ಅದೇ ಆಶ್ರಮದಾಗ, ಸುಂದರವಾದ ಆಶ್ರಮ, ಆಶ್ರಮದಲ್ಲಿ ಇದೊಂದು ಶುರುವಾಗ್ತದೆ, ಒಂದು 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 ದೃಶ್ಯ ಶುರುವಾಗ್ತದೆ. ಆಶ್ರಮದಲ್ಲಿ ಏನು ನಡೀತಿತ್ತು, ಏನೇನು ಉಪದೇಶ ಮಾಡ್ತಿದ್ರು ಅನ್ನೋದನ್ನು ಇನ್ನು ಒಂದು ತಿಂಗಳ ನೋಡ್ತಾ ಇದ್ದೇವೆ. ತಿಂಗಳ ತನಕ ಬರ್ತಿರಲ್ಲ. ನಮಸ್ಕಾರ, ಹೋಗಿ ಬನ್ನಿ.